ನಮಸ್ಕಾರ, ನಾನು ನಿಮ್ಮ ಸಿಂಚನಾ ಸುಜಯ್. ಇವತ್ತು ನಾನು ಒಂದು ಅದ್ಭುತವಾದ ರೆಸಿಪಿ ಜೊತೆ ನಿಮ್ಗೆ ಹೇಳ್ಕೊಡೋಕೆ ಬಂದಿದ್ದೀನಿ. ಏನಪ್ಪ ಅಂದರೆ, ಏನು ಇವಾಗ ನಾನು ತೋರಿಸ್ತಿರೋ ಕಾಳು ಇದು ಅವರೆಕಾಳು. ಇದು ಅವರೆಕಾಳು ಸೀಸನ್ ಅಲ್ವಾ, ಹಾಗಾಗಿ ಹಿತ್ಕಿದ ಬೇಳೆ ಹೇಗೆ ಮಾಡೋದು, ಹಸಿ ಇದು ಗ್ರೀನ್ ಮಸಾಲೆ ಹಾಕಿ ಹಿತ್ಕಿದ ಬೇಳೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ಸೀಸನ್ ಆಗಿರೋದ್ರಿಂದ ತುಂಬ ಮಾಡ್ತಾರೆ, ತುಂಬ ಜನ ಮಾಡ್ತಾರೆ. ನಮ್ಮನೇಲಂತೂ ಈ ಸೀಸನ್ ಮುಗಿಯೋ ತನಕ ಅದೆಷ್ಟು ಸತಿ ಮಾಡಿ ತಿಂತೀವಿ ನಾವು. ಹಿತ್ಕಿದ ಬೇಳೆ ಕೂಟ ಅಂತಲೇ ಮಾಡ್ತೀವಿ. ನೆಂಟರು ಮತ್ತು ಅಣ್ಣ ತಮ್ಮ ಅಕ್ಕ ತಂಗಿರೆಲ್ಲ ಸೇರಿಕೊಂಡು ಒಂದು ಹತ್ತು ಇಪ್ಪತ್ತು ಕೆ ಜಿ ಅವರೆಕಾಯಿ ತಂದು ಮಾತಾಡ್ಕೊಂಡು ಹಳೆ ಕತೆಗಳೆಲ್ಲ ಬಿಡಿಸಿ ನೀರಲ್ಲಿ ಹಾಕಿ ಹಿತ್ತಕಿ ಅದನ್ನು ಹುಳಿ ಮಾಡಿ ಎಲ್ಲರೂ ಖುಷಿ ಖುಷಿಯಾಗಿ ಊಟ ಮಾಡಿ ಆಮೇಲೆ ಅವ್ರವ್ರ ಮನೆಗೆ ಹೊರಡ್ತೀವಿ. ಸೊ ಈಗ ನಾನು ನಿಮಗೆ ಇದು ಆ್ಯಕ್ಚುಲಿ ಎರಡು ಥರ ಮಾಡ್ತಾರೆ ಹಿತ್ಕಿದ ಬೇಳೆ. ಇದು ಇದು ಕಾಳು, ಇದು ಇದು ನೀರಲ್ಲಿ ಹಾಕಿ ನೆನೆಸಿದ್ರೆ ಹಿತ್ಕಿದ್ರೆ ಸಿಪ್ಪೆ ಬರುತ್ತಲ್ಲ, ಆ ಹಿತ್ಕಿರೋ ಕಾಳನ್ನ ಹಿತ್ಕಿದ ಬೇಳೆ ಅಂತಾರೆ, ಆಯಿತಾ. ಇದನ್ನ ಎರಡು ಥರ ಮಾಡ್ತಾರೆ, ಒಂದು ಗ್ರೀನ್ ಮಸಾಲೆ, ಒಂದು ರೆಡ್ ಮಸಾಲೆ. ನಾನಿವತ್ತು ನಿಮ್ಗೆ ಹೇಳ್ಕೊಡ್ತಿರೋದು ಗ್ರೀನ್ ಮಸಾಲೆ. ಎರಡೂ ತುಂಬ ಚೆನ್ನಾಗಿರುತ್ತೆ, ಆದರೆ ನನಗೆ ಗ್ರೀನ್ ಮಸಾಲೆ ಯಾಕೋ ತುಂಬ ಇಷ್ಟ ಆಯಿತು. ಈ ಸತಿ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಕಾಂಪ್ಲಿಮೆಂಟ್ಸು ತುಂಬ ಚೆನ್ನಾಗಿ ಬಂತು. ಹಾಗಾಗಿ ಸೊ ಸ್ಟೆಪ್ ಬೈ ಸ್ಟೆಪ್ಪು ಹೇಗೆ ಮಾಡೋದು ಅಂತ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋಗೆ ಹೋಗೋಣ. ಸೊ ಈಗ ಡ್ರೈ ಮಸಾಲೆ, ಹಿತ್ಕಿದ ಬೇಳೆ ಡ್ರೈ ಮಸಾಲೆಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಮತ್ತು ಎಷ್ಟೆಷ್ಟು ಕ್ವಾಂಟಿಟಿ ಬೇಕು ಅಂತ ಹೇಳ್ತಾ ಹೋಗ್ತೀನಿ. ಒಲೆ ಹಚ್ಚಿದ್ದೀನಿ, ಬಾಣಲೆ ಇಟ್ಟಿದ್ದೀನಿ. ಈಗ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತಾ ಹೋಗ್ತೀನಿ. ಇದು ಒಣ ಮಸಾಲೆಗೆ ಧನಿಯಾ ಈ ಬಟ್ಲಲ್ಲಿ ಒಂದು ಕಪ್ಪು, ಇದು ನಾನು ನಾಲ್ಕು ಜನಕ್ಕಾಗುವಷ್ಟು ಮಾಡ್ತಾಯಿದ್ದೀನಿ. ಆಮೇಲೆ ಒಂದಷ್ಟು ಸಿನಮನ್ ಸ್ಟಿಕ್ ಹಾಕಿದ್ದೀನಿ. ಮೆಂತ್ಯ ಒಂದು ಹತ್ತು ಕಾಳು, ಜೀರಿಗೆ ಜೀರಿಗೆ ಬೇಕಾದ್ರೆ ಇನ್ನೊಂದು ಸ್ಪೂನ್ ಆ್ಯಡ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ಗಮ್ ಅಂತ. ಆಮೇಲೆ ಸಾಸಿವೆ, ಆಮೇಲೆ ಕಡಲೆಬೇಳೆ ಕಡಲೆಬೇಳೆ ಒಂದು ನಾಲ್ಕು ಸ್ಪೂನ್ ಹಾಕ್ಕೊಳ್ಳಿ ಇದರಲ್ಲಿ. ಆಮೇಲೆ ಉದ್ದಿನಬೇಳೆನೂ ಅಷ್ಟೇ, ಉದ್ದಿನಬೇಳೆನೂ ಒಂದು ನಾಲ್ಕು ಸ್ಪೂನು. ನಾಲ್ಕು ಸ್ಪೂನ್ ಹಾಕ್ಕೊಳ್ಳಿ. ಮತ್ತು ಮೆಣಸು ಮೆಣಸು ಒಂದು ಎರಡು ಸ್ಪೂನ್ ಹಾಕ್ಕೊಳ್ಳಿ.
ಇದನ್ನೆಲ್ಲ ಚೆನ್ನಾಗಿ ಒಳ್ಳೆ ಗಮಲ್ ಬರೋ ಥರ ಗರ್ಗರಿಯಾಗಿ ಹುರ್ಕೊಳ್ಳಿ. ಹುರ್ಕೊಂಡಾದಮೇಲೆ ಇದನ್ನು ಪೌಡ್ರು ಮಾಡಿ ಸೈಡ್ಗೆ ಇಟ್ಕೊಳ್ಳಿ. ಆಮೇಲೆ ಹಸಿ ಮಸಾಲೆ ಮಾಡೋಣ. ಸೊ ಅದು ಒಣ ಮಸಾಲೆಗೆಲ್ಲ ಹುರ್ಕೊಂಡಾಯಿತು. ಇಲ್ಲಿ ತಣ್ಣಗಾಗಕ್ಕೆ ಇಟ್ಟಿದ್ದೀನಿ. ಸೊ ಈಗ ಹಸಿ ಮಸಾಲೆಗೆ ಬಾಣಲೆ ಇಟ್ಟು ಎಣ್ಣೆ ಹಾಕಿದ್ದೀನಿ. ಒಂದು ನಾಲ್ಕು ಸ್ಪೂನ್ ಹಾಕಿ ಟೇಬಲ್ ಸ್ಪೂನಲ್ಲಿ ಎಣ್ಣೆ. ಸೊ ಈ ಎಣ್ಣೆ ಆದಮೇಲೆ ನಾವೇನು ಹಾಕೋಣ, ಎಣ್ಣೆ ಕಾದಿರೋದು ನೋಡಿಕೊಂಡು, ಕಾದಿದೆ. ಅವರೆಕಾಳು ಇರುತ್ತಲ್ಲ ನೋಡಿ, ಇದು ಇಷ್ಟು ಅವರೆಕಾಳನ್ನ ಫಸ್ಟ್ ಹಾಕ್ಕೊಳ್ಳಿ. ಇದು ಒಂದು ಎರಡು ಸೆಕೆಂಡು ಇದ್ರಲ್ಲಿ ಫ್ರೈ ಆಗಲಿ, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ ಹಿತ್ಕಿದ ಬೇಳೆದು. ಇದೊಂಚೂರು ಫ್ರೈ ಮಾಡೋಣ ಹಿಂಗೆ. ಇದು ಚೆನ್ನಾಗಿ ಒಂದು ಎರಡು ಸೆಕೆಂಡ್ ಫ್ರೈ ಆದಮೇಲೆ ಇದಕ್ಕೆ ನೋಡಿ ಈ ಹಸಿ ಮಸಾಲೆ ತೆಗೆದಿಟ್ಕೊಂಡಿದ್ದೀವಲ್ಲ, ಆ್ಯಕ್ಚುಲಿ ಎರಡು ಥರ ಮಾಡ್ತಾರೆ ಹಿತ್ಕಿದ ಬೇಳೆನ. ಒಂದು ಒಣಮೆಣ್ಸಿನ್ಕಾಯಿ ಹಾಕಿ, ಇನ್ನೊಂದು ಹಸಿರು ಮೆಣಸಿನ್ಕಾಯಿ ಹಾಕಿ, ಮತ್ತು ಒಣಕೊಬ್ಬರಿ ಹಾಕಿ ಒಂದು ಮಾಡ್ತಾರೆ, ಹಸಿ ಒಣಕೊಬ್ಬರಿ ಹಾಕಿ ಹಸಿ ಕೊಬ್ಬರಿ ಹಾಕಿ ಮಾಡ್ತಾರೆ. ನಾನಿಲ್ಲಿ ಹಸಿ ಕೊಬ್ಬರಿ ಹಾಕಿ ಮಾಡ್ತಿದ್ದೀನಿ. ಏನಿಲ್ಲ, ಟೇಸ್ಟ್ ಎಲ್ಲ ಸೇಮು. ಡಿಫ್ರೆನ್ಸ್ ಏನಂದರೆ ಒಣಕೊಬ್ಬರಿ ಹಾಕಿದ್ರೆ ನೀವು ಒಂದು ಮೂರು ದಿನ ಇಟ್ಟು ತಿನ್ಬೋದು, ಹಸಿ ಕೊಬ್ಬರಿ ಹಾಕಿದ್ರೆ ಎರಡು ದಿನ ತಿನ್ಬೋದು. ಮತ್ತು ಟೇಸ್ಟ್ ಕಂಪ್ಲೀಟ್ಲಿ ಒಣಮೆಣ್ಸಿನ್ಕಾಯಿ ಹಾಕೋದಕ್ಕಿಂತ ತುಂಬ ಚೆನ್ನಾಗಿರುತ್ತೆ. ಹಸಿರು ಮೆಣಸಿನ್ಕಾಯಿ ಹಾಕಿ ಟ್ರೈ ಮಾಡಿ. ಈರುಳ್ಳಿ ಒಂದು ಮೀಡಿಯಮ್ ಸೈಜ್ ಒಂದು, ಕೊತ್ತಂಬರಿ ಸೊಪ್ಪು ಒಂದು, ಮತ್ತು ಶುಂಠಿ ಒಂದು ಒಂದು ಇಂಚು, ಬೆಳ್ಳುಳ್ಳಿ ಒಂದು ಹತ್ತು ಪಾಯಿ, ಟೊಮ್ಯಾಟೊ ಎರಡು, ಹಣ್ಣಾಗಿರೋ ಟೊಮ್ಯಾಟೊ ಎರಡು, ಆಪಲ್ ಟೊಮ್ಯಾಟೊ ಒಂದು ತೊಗೊಂಡಿದ್ದೀನಿ. ಸೊ ಇದಿಷ್ಟು ಹಸಿ ಮಸಾಲೆಗೆ ಬೇಕಾಗಿರೋದು ಸಾಮಗ್ರಿ. ಇವಾಗ ಕಾಳು ನೋಡಿ ಬೆಂದಂಗೆ ಆಗಿದೆ ಈ ಥರ ಒಂದು ಸೆಕೆಂಡ್ ಆಯಿತು. ಈಗ ಒಂದೊಂದೇ ಒಂದೊಂದೇ ಇಂಗ್ರೀಡಿಯೆಂಟ್ಸ್ ಅಂದರೆ ಹಸಿರು ಮಶ ಮಸಾಲೆ ಎಲ್ಲ ಹಾಕಿ ಹುರ್ಕೊಳ್ಳೋಣ. ಸೊ ಈ ರೀತಿ ಎಲ್ಲ ಆ್ಯಡ್ ಮಾಡಿ ಹುರ್ಕೊಳ್ಳೋಕೆ ಹಾಕಿದ್ದೀನಿ. ಇದನ್ನು ಒಂದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಇದು ಬೇಯೋಕ್ಕೆ ಇದ್ರ ಜೊತೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಅವಾಗೆಲ್ಲ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ, ಹಸಿ ವಾಸನೆ ಎಲ್ಲ ಹೋಗೋ ಥರ ಒಂದು ಮೂರರಿಂದ ನಾಲ್ಕು ನಿಮಿಷ ಮಾಡ್ಕೊಳ್ಳಿ. ಆಮೇಲೆ ನಾನು ಇದಕ್ಕೆ ಕೊಬ್ಬರಿ ಆ್ಯಡ್ ಮಾಡಿಲ್ಲ, ಅವಶ್ಯಕತೆ ಇಲ್ಲ. ಬೇಕಿದ್ದರೆ ಒಂಚೂರು ಲಾಸ್ಟಲ್ಲಿ ಬಿಸಿ ಮಾಡಿಬಿಟ್ಟು ಹಾಕಿ, ಹಂಗೆ ಹಾಕಿದ್ರು ಚೆನ್ನಾಗಿರುತ್ತೆ. ಬಟ್ ನೋಡಿ, ಹಸಿ ವಾಸನೆ ಇರಬಾರ್ದು ಅಂದರೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಬಿಟ್ಟು ಹಾಕ್ಬೋದು. ಸೊ ನೋಡಿ, ಮೂರರಿಂದ ನಾಲ್ಕು ನಿಮಿಷ ಹುರ್ಕೊಂಡಾದ್ಮೇಲೆ ಈ ಥರ ಮೆತ್ತಗಾಗತ್ತೆ. ಇದನ್ನ ಇದನ್ನ ತೆಗೆದು ಸೈಡ್ಗೆ ಇಟ್ಕೊಂಡು ತಣ್ಣಗಾದ್ಮೇಲೆ ರುಬ್ಬಬೇಕು. ಇದು ಡ್ರೈ ಒಣ ಮಸಾಲ ಪುಡಿ, ಇದನ್ನು ನುಣ್ಣಗೆ ರುಬ್ಕೋಬೇಕು ತಣ್ಣಗಾದ್ಮೇಲೆ. ಸೊ ಇದು ಹಸಿ ಮಸಾಲೆ ರೆಡಿಯಾಗಿದೆ. ಇವಾಗ ನೆಕ್ಸ್ಟ್ ಪ್ರೋಸೆಸ್ ಹೇಗೆ ಅಂತ ಹೇಳ್ತೀನಿ. ನಾನೇನು ಮಾಡಿದೆ, ಈ ಹಸಿ ಕೊಬ್ಬರಿನೂ ಈ ಬೆಂದಿರುತ್ತಲ್ಲ ಈ ಮಸಾಲೆ ಜೊತೆ ಹಾಕಿದೆ, ಸೊ that ಬಿಸಿಗೆ ಅದು ಮೆತ್ತಗಾಗತ್ತೆ. ಆಮೇಲೆ ಒಂದು ಸ್ವಲ್ಪ ಒಂದು ಬಿಸಿ ಆದಂಗೆ ಆಗುತ್ತೆ, ಹಸಿ ವಾಸನೆನೂ ಹೋಗುತ್ತೆ ಅಂತ. ಸೊ ಇದನ್ನು ತಣ್ಣಗಾದ್ಮೇಲೆ ನುಣ್ಣಗೆ ರುಬ್ಬಿ, ಇದನ್ನು ನುಣ್ಣಗೆ ರುಬ್ಬಿ ಇವೆರಡನ್ನೂ ಮಿಕ್ಸ್ ಮಾಡಿ ಮತ್ತೆ ಪೇಸ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಪ್ರೊಸೀಜರು ಹುಳಿ ಹೇಗೆ ಮಾಡೋದು, ಹುಳಿಗೆ ಕಾಳು ಹೆಂಗೆ ಬೇಯಕ್ಕೆ ಹಾಕೋದು ಅನ್ನೋದನ್ನ ತೋರಿಸ್ತೀನಿ. ತಳ ದಪ್ಪಗಿರೋ ಒಂದು ಪಾತ್ರೆ ತೊಗೊಳ್ಳಿ, ಅದರಲ್ಲಿ ಎಣ್ಣೆ ಹಾಕಿ ಸಾಸಿವೆ ಹಾಕಿ ಇಂಗು ಹಾಕ್ಕೊಳ್ಳಿ. ಇದು ಹಿಂಗು ಗಟ್ಟಿ ಇಂಗು, ಇದು ಎಣ್ಣೆಯಲ್ಲಿ ಚೆನ್ನಾಗಿ ಬೇಯುತ್ತೆ. ಸ್ವಲ್ಪ ಇಂಗು ಮುಂದೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಹಿತ್ಕಿದ ಬೇಳೆಗೆ. ಆಮೇಲೆ ಅದು ವಾಯು ವಾಯು ಇದು ಹಿತ್ಕಿದ ಬೇಳೆ ವಾಯು. ಸೊ ಇದು ಇಂಗು ಅಲ್ಲಿ ವಾಯು ಒಡೆಯುವಂಥ ಪ್ರಾಪರ್ಟೀಸ್ ಇರುತ್ತೆ. ಸೊ ಹಾಗಾಗಿ ಇಂಗು ಸ್ವಲ್ಪ ಮುಂದೆ ಹಾಕ್ತೀನಿ ನಾನು. ಈಗ ಅದೇ ಎಣ್ಣೆ ಹಾಕಿ ಸಾಸಿವೆ ಹಾಕಿದ್ದೀನಿ, ಇಂಗು ಹಾಕಿದ್ದೀನಿ. ಇದಾದಮೇಲೆ ಹಿತ್ ಹಿತ್ಕಿಟ್ಕೊಂಡಿರ್ತೀವಲ್ಲ ಅವರೆಕಾಯಿ, ಅವರೆಕಾಳು ಇದೊಂದು ಒಂದು ಕಾಲು ಲೀಟ್ರ್ ಇದೆ. ಸೊ ಇದನ್ನು ನಾವು ಇದ್ರೊಳಗೆ ಹಾಕಬೇಕು ಈ ಪಾತ್ರೆಯಲ್ಲಿ. ಸೊ ಕಾಳು ಹಾಕೋಕ್ಕೂ ಮುಂಚೆ ಒಗ್ಗರಣೆಗೆ ಒಂಚೂರು ಕರಿಬೇವಿನ ಸೊಪ್ಪು ಹಾಕಬೇಕು. ಕರಿಬೇವಿನ ಸೊಪ್ಪು, ಇಂಗು, ಎಣ್ಣೆ, ಸಾಸಿವೆ. ಸಾಸಿವೆ ಚಿಟಪಟ ಅಂತೂ ಇಂಗು ಮೆಲ್ಟ್ ಆಗಿದೆ ನೀಟಾಗಿ. ಸೊ ಕರಿಬೇವಿನ ಸೊಪ್ಪು ಆಗಿದೆ. ಇವಾಗ ಅವರೆಕಾಳನ್ನ ಇದಕ್ಕೆ ಆ್ಯಡ್ ಮಾಡಬೇಕು, ಹಿತ್ಕವ್ರೇನ. ಸೊ ಕಾಳು ಆ್ಯಡ್ ಮಾಡಿ ಕಾಳು ಆ್ಯಡ್ ಮಾಡಿ ನೀರು ಹಾಕಿದ್ದೀನಿ. ಕಾಳಿಂದ ಸ್ವಲ್ಪ ಮೇಲಕ್ಕೆ ನೀರು ಬಂದರೆ ಸಾಕು, ಜಾಸ್ತಿ ಬೇಡ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಸ್ವಲ್ಪ ಹಾಕ್ಕೊಳ್ಳಿ ಈಗ. ಆಮೇಲೆ ನಾವು ಮಸಾಲೆ ಎಲ್ಲ ಹಾಕಿದ್ಮೇಲೆ ಇನ್ನೊಂಚೂರು ಹಾಕ್ಕೊಳ್ಳೋಣ. ಯಾಕಂದರೆ ಕಾಳು ಉಪ್ಪು ಹಾಕಿದ್ರೆ ಬೇಗ ಬೇಯುತ್ತೆ. ಆಮೇಲೆ ಉಪ್ಪೆಲ್ಲ ಕಾಳಿಗೆಲ್ಲ ಚೆನ್ನಾಗಿ ಹತ್ಕೊಳ್ಳುತ್ತೆ, ಟೇಸ್ಟಾಗಿರುತ್ತೆ. ಇದನ್ನು ನಾವು ಮಿನಿಮಮ್ ಒಂದು ಆರು ನಿಮಿಷ ಬೇಯಿಸಬೇಕು. ಕಾಳು ಯಾವಾಗ ಬೆಂದಿದೆ ಅಂತ ಗೊತ್ತಾಗುತ್ತೆ ಅಂದರೆ ಇದ್ರ ಮೇಲೆ ಒಂದು ನೊರೆ ನೊರೆ ಥರ ಬರುತ್ತೆ. ಆಮೇಲೆ ಕಾಳನ್ನ ಮುಟ್ಟಿದ್ರೆ ಟ್ರಾನ್ಸ್ಪ್ರೆಂಟ್ ಆಗಿರುತ್ತೆ, ಆಯಿತಾ? ಬೇಕಾದ್ರೆ ಒಂದು ಕಾಳು ಎತ್ತಿ ಬಾಯಲ್ಲಿ ಹಾಕ್ಕೊಳ್ಳಿ, ಅವಾಗ ನಿಮ್ಗೆ ಗೊತ್ತಾಗುತ್ತೆ ಬೆಂದಿರೋದನ್ನು. ಆಮೇಲೆ ನಾವು ಮಸಾಲೆ ಆ್ಯಡ್ ಮಾಡಬೇಕು. ಒಂದು ಆರು ನಿಮಿಷ ಸಾಕು, ಆರು ನಿಮಿಷದಲ್ಲಿ ಬೆಂದ್ಬಿಡುತ್ತೆ ಮೀಡಿಯಮ್ ಉರಿಯಲ್ಲಿ. ಮುಚ್ಚಿಡಿ ಇದನ್ನು, ಇದನ್ನು ಮುಚ್ಚಿಡೋಣ ಈಗ. ಸೊ ಡ್ರೈ ಮಸಾಲೆನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಈ ಥರ ನುಣ್ಣಗೆ, ಈ ರೀತಿ ಮಾಡ್ಕೊಳ್ಳಿ ನೋಡಿ, ಈ ಥರ ಬರಬೇಕು ಟೆಕ್ಸ್ಚರ್. ಇನ್ನೂ ನುಣ್ಣಗೆ ಮಾಡಬಹುದು, ಬಟ್ ಇಷ್ಟಿದ್ರೂ ಚೆಂದ ಇರುತ್ತೆ. ಇವಾಗ ಇದನ್ನು ಬೇರೆ ಮಿಕ್ಸಿಯಲ್ಲಿ ಹಾಕ್ಕೊಂಡು ಹಸಿ ಮಸಾಲೆ ಜೊತೆ ರುಬ್ಬೋಣ. ನೋಡಿ, ಒಣ ಮಸಾಲೆ ಮತ್ತು ಹಸಿ ಮಸಾಲೆ ಎಲ್ಲ ಹಾಕಿ, ಕೊಬ್ಬರಿ, ಕಾಯಿ ತುರಿ ಎಲ್ಲ ಹಾಕಿ ರುಬ್ಬಿಟ್ಟಿದ್ದೀನಿ ಇದನ್ನು. ಈ ಥರ ಒಂದು ಪೇಸ್ಟ್ ಮಾಡ್ಕೋಬೇಕು. ಆಮೇಲೆ ಇವಾಗ ಕಾಳು ಬೆಂದಿದೆಯಾ ಅಂತ ನೋಡ್ಕೊಂಬರೋಣ. ನೋಡಿ, ಈ ಥರ ನೊರೆ ಬಂದಿದೆ ಕಾಳು, ನೋಡಿ ಟ್ರಾನ್ಸ್ಪರೆಂಟ್ ಆಗ್ತಾ ಇದೆ ನಿಧಾನಕ್ಕೆ. ಇನ್ನೂ ಬೇಯಬೇಕಿದು, ಒಂದು ಐದರಿಂದ ಆರು ಆರು ಅಥವಾ ಏಳು ನಿಮಿಷ ಬೇಯಿಸ್ಬೇಕು ಚೆನ್ನಾಗಿದೆ. ಒಂಚೂರು ಕೈಯಲ್ಲಿ ಇಸಕ್ ನೋಡಿ ಇದನ್ನು, ಅದು ಈಸಿಯಾಗಿ ಮೆತ್ತಗಾದರೆ ಬೆಂದಿದೆ ಅಂತ, ಇಲ್ಲ ಅಂದರೆ ಬೆಂದಿಲ್ಲ ಅಂತ.
ಹಾಂ, ಇನ್ನೂ ಬೇಯಬೇಕು ನೋಡಿ. ಸೊ ಇದು ಬೆಂದ ಮೇಲೆ ಆ ಹ ಮಸಾಲೆ ರುಬ್ಬಿಟ್ಕೊಂಡಿದ್ದೀನಲ್ಲ, ಅದನ್ನೆಲ್ಲ ಹಾಕಿ ಕೈ ಆಡ್ತಾ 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 ಒಂದು ಎಂಟು ನಿಮಿಷ ಕುದಿಸ್ಬೇಕು. ಕುದಿಸಿದ್ರೆ ಹಿತ್ಕಿದ ಬೇಳೆ ರೆಡಿ. ಇದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಿದ್ದೀನಿ. ಇದೇ ಥರ ಒಣಮೆಣ್ಸಿನ್ಕಾಯಿ ಹಾಕಿ ಮಾಡ್ತಾರೆ. ಇವಾಗ ನಾನು ಹಸಿರು ಮೆಣಸಿನ್ಕಾಯಿ ಹಾಕಿ ಮಾಡಿದ್ದೀನಿ. ಸೊ ಇದು ಮಸಾಲೆ ಎಲ್ಲ ಹಾಕಿ ಹುಳಿನ ಕುದಿಯೋಕೆ ಇಟ್ಟಿದ್ದೀನಿ. ಇದು ಫೈನಲ್ ಪ್ರೊಸೀಜರು. ಇವಾಗ ಇದನ್ನು ಚೆನ್ನಾಗಿ ಹಿಂಗೆ ಕೈ ಆಡ್ತಾ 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 ಒಂದು ಆರರಿಂದ ಏಳು ನಿಮಿಷ ಚೆನ್ನಾಗಿ ಇದನ್ನು ತಿರುಗಿಸ್ಕೊಡ್ಬೇಕು. ತಿರುಗಿಸ್ಕೊಟ್ಟಿದ್ದೆ ಆದರೆ ಘಮ ಘಮ ಅನ್ನೋ ಹಿತ್ಕಿದ ಬೇಳೆ ರೆಡಿ. ಆಮೇಲೆ ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಮುದ್ದೆ. ಮುದ್ದೆಗೆ ಮೆತ್ತಗೆ ಮುದ್ದೆ ಮಾಡ್ಕೊಂಡು ತುಪ್ಪ ಹಾಕ್ಕೊಂಡು ಇದು ಹಿತ್ಕಿದ ಬೇಳೆ ಮತ್ತು ಬಾಳ್ಕ ಒಂದೆರಡು ಹಪ್ಪಳ. ಆಮೇಲೆ ನಮ್ಮಪ್ಪ ಒಂದು ಇದು ಮಾಡೋರು, ಹಿತ್ಕಿದ ಬೇಳೆ ಅಂದರೆ ಇದು ಮಸಾಲೆಗಳು ಮತ್ತು ಈ ಕಾಳೆಲ್ಲ ಸ್ವಲ್ಪ ವಾಯು ಅಂದ್ಬಿಟ್ಟು ಇಂಗು ನೀರು ಮಾಡ್ಕೊಳ್ಳೋರು ವಾಯು ಒಡೆಯೋದಕ್ಕೆ. ಸೊ ಅದು ಹಿತ್ಕಿದ ಬೇಳೆ ತಿನ್ನೋವಾಗೇ ಜೊತೆಗೆ ತಿನ್ನಬಹುದು. ಸೊ ತಿಂತಾಯಿದ್ರೆ ಸೂಪರಾಗಿರುತ್ತೆ. ಇದು ಎಲ್ಲದಕ್ಕೂ ಬ್ಲೆಂಡ್ ಆಗುತ್ತೆ, ಚಪಾತಿ, ರೊಟ್ಟಿ, ಪೂರಿ ಎಲ್ಲದಕ್ಕೂ. ಸೊ ಇದು ಚೆನ್ನಾಗಿ ಹಿಂಗೆ ಕುದಿಸಿದ್ರೆ ಹಿತ್ಕಿದ ಬೇಳೆ ರೆಡಿ. ಓಕೆನಾ? ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಟ್ರೈ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ತುಂಬ ಈಸಿ, ಸುಲಭವಾಗಿ ಮಾಡೋದು, ತುಂಬ ಟೇಸ್ಟಿ. ಹಿತ್ಕಿದ ಬೇಳೆ ಸೀಸನ್ ಆಗಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಇದು. Thank you.